ಹಾಯ್, ಹಲೋ, ನಮಸ್ಕಾರ friends, RH A to Z creation Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಕೆಲವೊಂದಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಬರ್ತಾಯಿದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಮೂಳೆಗಳ ಬಲಪಡಿಸುವಿಕೆ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಮಾತಾಡೋಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ಏನಪ್ಪ ಅಂತಂದರೆ, ಈಗ ನಮಗೆ ಹೇಗೆ 40 ವರ್ಷ, 45, 50, 60, 55, 60 ಹಿಂಗೆ ಹೆಂಗೆ ನಮ್ಗೆ ಏಜ್ ಆಗ್ತಾ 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 ಹೋಗುತ್ತೋ ಅದೇ ರೀತಿ ನಮ್ಮ ಮೂಳೆಗಳು ತುಂಬ ಅಂದರೆ ತುಂಬ ವೀಕ್ ಆಗ್ತಾ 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 ಬರುತ್ತೆ. ಅಂದರೆ ಆ ಸ್ಟ್ರೆಂತ್ ಏನಿದೆಯಲ್ಲ, ಮೂಳೆಗಳ ಶಕ್ತಿ ಏನಿದೆಯಲ್ಲ, ಅದನ್ನು ಕಳ್ಕೊಳ್ತಾ ಬರುತ್ತೆ ಏಜ್ ಆಗ್ತಾ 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 ಹೋದಂಗೆ. ಸೊ ಅದ್ರ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನು ನಾವು ಇವತ್ತು ಮಾತಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ನಮ್ಮ ಆಹಾರ ಪದ್ಧತಿ ಏನಿದೆಯಲ್ಲ ಅದು ಸಮತೋಲನವಾಗಿ ಚೆನ್ನಾಗಿದ್ದರೆ ನಮ್ಮ ಮೂಳೆಗಳು ಚೆನ್ನಾಗಿ ಗಟ್ಟಿಮುಟ್ಟಾಗಿ ಶಕ್ತಿಯುತವಾಗಿ ಇರುತ್ತೆ. ಹಾಗೆ ಆವಾಗ ಮಾತ್ರ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ, ನಮ್ಮ ಆರೋಗ್ಯ ಚೆನ್ನಾಗಿರೋಕ್ಕೆ ಸಾಧ್ಯ. ಫ್ರೆಂಡ್ಸ್, ಏನಂತಾರೆ, ಇದು ಫಸ್ಟ್ ನಮಗೆ ಮುಖ್ಯವಾಗಿ ಅಂದರೆ ಅತಿ ಮುಖ್ಯವಾಗಿ ನೆನಪಿಡಬೇಕು. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಅದೇ ಫಸ್ಟ್ ಆಫ್ ಆಲ್ ಸರಿ ಇಲ್ಲ ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರು ಅಂದರೆ ಹೆಂಗಿರುತ್ತೆ? ಹಾಂ ಇರಲ್ಲ. ಸೊ ಫಸ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರಬೇಕು ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ನಮಗೆ ಚೆನ್ನಾಗಿ ಒಳ್ಳೊಳ್ಳೆ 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 ಏನಂತಾರೆ, ಒಳ್ಳೊಳ್ಳೆ ಬೇಡ, ವೆರೈಟೀಸು ಬೇಡ. ನಮಗೆ ತುಂಬ ಅಂದರೆ ತುಂಬ ನಂಗೆ ಪಿಜ್ಜಾ ಬೇಕು, ಬರ್ಗರ್ ಬೇಕು, ಅದು ಬೇಕು, ಇದು ಬೇಕು ಅನ್ನುವಂಥದ್ದು ಅಲ್ಲ. ಈಗ ಯಾಕಂದರೆ ನಮ್ಮ ಜೀವನ ನಾವು ಉಳಿಸ್ಕೋಬೇಕು, ನಮ್ಮ ಜೀವ ಉಳಿಬೇಕು ಅಂತಂದರೆ ಇನ್ನೊಂದಷ್ಟು ವರ್ಷಗಳ ಕಾಲ ನಾವು ಬದುಕಬೇಕು, ಚೆನ್ನಾಗಿರಬೇಕು ಅಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾಗತ್ತೆ. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಆಹಾರ ಚೆನ್ನಾಗಿರ್ಬೇಕಾಗತ್ತೆ. ನಮ್ಮ ಆಹಾರ ಚೆನ್ನಾಗಿರಬೇಕು ಅಂತಂದರೆ ನಾವು ಕೆಲವೊಂದಷ್ಟು ಆರ್ಗ್ಯಾನಿಕ್ಕಾಗಿ ಇರುವಂಥ ಪದಾರ್ಥನ ಸೇವಿಸಬೇಕಾಗತ್ತೆ ಫ್ರೆಂಡ್ಸ್. ಪಾಯಿಂಟ್ ನಂಬರ್ 1 ಫ್ರೆಂಡ್ಸ್, ನಮ್ಮ ಮೂಳೆಗಳ ಶಕ್ತಿ ಏನು ವೀಕ್ ಆಗ್ತಾ ಬರುತ್ತೋ ಅದನ್ನು ಇನ್ನೊಂದು ಸ್ವಲ್ಪ ಬಲಪಡಿಸುವಿಕೆ ಅಂದರೆ ಶಕ್ತಿ ತುಂಬುವಂಥ ಕೆಲಸ ಮಾಡೋದು ನಮ್ಮ ಆಹಾರ ಪದ್ಧತಿಯಲ್ಲಿ ಹಾಲು, ಮೊಸರು, ಮೊಟ್ಟೆ, ಬೇಯಿಸಿದ ಮೊಟ್ಟೆ ತಿಂತಾರಲ್ಲ ಅದು, ಹಸಿ ಕುದಿಸಿದ ತತ್ತಿ, ಇನ್ನು ಮತ್ತು ಸೊಪ್ಪುಗಳು, ಪಲ್ಯಗಳು, ಸೊಪ್ಪಿನ ಪಲ್ಯ ಅಂಥವು ಇಂಥವು, ಸೊಪ್ಪು ಸಾರು, ಸೊಪ್ಪು ಪಲ್ಯ, ಇನ್ನು ಕಾಳುಗಳು ಪಲ್ಯ, ಹೆಸರು ಕಾಳು ಪಲ್ಯ, ಅಲಸಂದಿ ಕಾಳು ಪಲ್ಯ, ಇನ್ನು ಹುರುಳಿಕಾಳು ಪಲ್ಯ, ಈ ಥರದ್ದೆಲ್ಲ ತಿನ್ನಬೇಕು ಫ್ರೆಂಡ್ಸ್.
ಇಲ್ಲ ಅಂದರೂ ಓಕೆ, ಇದ್ದರೂ ಓಕೆ, ಬಟ್ ತಿನ್ನಲೇಬೇಕು. ಅಂದರೆ ಮಾತ್ರ ಆರೋಗ್ಯ ಚೆನ್ನಾಗಿರೋಕ್ಕೆ ಸಾಧ್ಯ. ಇನ್ನು ಸೊಪ್ಪಿನ ಪಲ್ಯದಲ್ಲಿ ಯಾವುದಾದ್ರು ಪಾಲಕ್ ಸಾರು ಅಂಥವು ಇಂಥವು ಮಾಡ್ಕೊಂಡು ತಿನ್ನಬೇಕು ಫ್ರೆಂಡ್ಸ್. ಆಹಾರ ಪದ್ಧತಿ ಆರೋಗ್ಯವಾಗಿ ಇರಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ಫಸ್ಟ್ ಆಫ್ ಆಲ್ ಮುಖ್ಯವಾಗಿ, ಅತಿ ಮುಖ್ಯವಾಗಿ ಚೆನ್ನಾಗಿರಬೇಕು ಅಂದರೆ ಫಸ್ಟು ಆಹಾರ. ಸೊ ಸ್ವಲ್ಪ ಇದನ್ನು ಗಮನ ಇಟ್ಟು ನೀವು ಪಾಲಿಸಿ, ನಿಜವಾಗ್ಲೂ ಪ್ರತಿಫಲ ಚೆನ್ನಾಗಿ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ನಂಬಿಕೆ ಅನ್ನೋದೇನು ಇದರಲ್ಲಿ ಯಾವುದು ಸುಳ್ಳಲ್ಲ, ಮೋಸ ಅಲ್ಲ. ಸೊ ಮೊಸರು, ಹಾಲು, ಮೊಟ್ಟೆ, ಇನ್ನು ತರಕಾರಿಗಳು, ಹಣ್ಣುಗಳು, ಇನ್ನು ಸೊಪ್ಪಿನ ಪಲ್ಯಗಳು, ಸೊಪ್ಪಿನ ಸಾರುಗಳು, ಇನ್ನು ಹಸಿ ನೆನೆಸಿದ ಕಾಳು, ಶೇಂಗಾ ಹಸಿ ನೆನೆಸಿದ ಕಾಳು, ಇಂಥವೆಲ್ಲ ತಿಂತಾ ಬರ್ರಿ. ನಿಜವಾಗ್ಲೂ ಹೇಳ್ತೀನಿ, ಇದಕ್ಕೆ ಯಾವುದೇ ರೀತಿ ಎಫೆಕ್ಟ್ ಇಲ್ಲ, ಅದು ನಿಮಗೂ ಗೊತ್ತು. ಸೊ ನಮಗೆ ಟೈಮ್ ಸಿಗ್ತಾಯಿಲ್ಲ ಇವನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ, ಇವನ್ನೆಲ್ಲ ತಿನ್ನೋದಕ್ಕೆ ಟೈಮ್ ಸಿಗ್ತಾಯಿಲ್ಲ ಅಂತಂದರೆ ನೀವು ಅಡುಗೆಯಲ್ಲಿ ಬಳಸ್ತೀರಲ್ಲ ಅದರಲ್ಲೇ ನೀವು ತಿನ್ಬೋದು. ಕಾಳುಗಳ ಜೊತೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಇನ್ನು ಹಾಲು ಸ್ಪೆಸಿಫಿಕ್ಕಾಗಿ ಇದು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ನೀವು ಇದು ಮಾಡ್ಕೋಬೇಡಿ. ಸೊ ಕೆಲವೊಂದಷ್ಟು ಪಾಲಿಸಲೇಬೇಕು ನಾವು ಆರೋಗ್ಯವಾಗಿರಬೇಕು ಅಂದರೆ. ಹಾಲು, ಮೊಸರು, ಸೊಪ್ಪಿನ ಪಲ್ಯಗಳು, ಇನ್ನು ತರಕಾರಿ, ಹಣ್ಣುಗಳು, ಇನ್ನು ಕೆಲವೊಂದಷ್ಟು ಬೆಳಗ್ಗೆ ಬೆಳಗ್ಗೆ ಹಸಿ ಕಾಳುಗಳನ್ನು ತಿನ್ನುವಂಥವು ಇರ್ತವೆ, ಅವನ್ನೆಲ್ಲ ತಿನ್ನಿ ಫ್ರೆಂಡ್ಸ್. ನಿಜವಾಗ್ಲೂ ಅದು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳುವಂಥ ಮೆಡಿಸನ್ಗಳು ಅವೆಲ್ಲ. ಯಾವ ಡಾಕ್ಟ್ರ್ ಹತ್ರ ಹೋದರೆ ಅಯ್ಯೋ ಅದು ಇದು ಅದು ಇದು ಅಂತೇಳಿ ನೂರಾರು ತಲೆನೋವುಗಳನ್ನ ಹೇಳಿ ಒಂದಷ್ಟು ದುಡ್ಡು ಖರ್ಚು ಮಾಡಿ ಸುಮ್ಮನೆ ಹಾಸ್ಪಿಟ್ಲ್ ಸುತ್ತು ತಿರುಗಿಸ್ತಾರೆ. ಅದ್ರ ಬದಲು ನಮ್ಮ ಇದನ್ನು ನಾವು ನೋಡ್ಕೊಳ್ಳೋದು ಬೆಟರ್. ತೀರಾ ಏನಾರು ಆಗಿದೆ ಅಂದಾಗ ಆಗ್ತಾಯಿಲ್ಲ ಅನ್ನೋದು ಏನಾದ್ರು ಇದ್ದರೆ ಅಥವಾ ಬೇರೆ ಏನಾದ್ರು ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳಿದ್ದರೆ ನಿಜವಾಗ್ಲೂ ನೀವು ಆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇನ್ನು ಎರಡನೇದು, ನಾನು ಒಂದನೇದು ಹೇಳಿದೆ, ಆರೋಗ್ಯ ಕಾಪಾಡ್ಕೋಬೇಕಂದ್ರೆ ಆಹಾರ ಪದ್ಧತಿ ಸರಿ ಇರಬೇಕು. ಸೊ ನಾನು ಆಹಾರದಲ್ಲಿ ಕೆಲವೊಂದಷ್ಟು ಹೇಳಿದೆ ನಿಮಗೆ. ಏನು ಹಾಲು, ಮೊಸರು ದಿನನಿತ್ಯದ ಬಳಕೆ ಮಾಡಬೇಕು. ಇನ್ನು ಕಾಳುಗಳು, ಹಣ್ಣುಗಳು, ಸೊಪ್ಪಿನ ಪಲ್ಯಗಳು, ಹಸಿ ತರಕಾರಿಗಳು, ತರಕಾರಿಗಳು ಡೈಲಿ ತಿನ್ನಿ, ಕಾಳುಗಳು, ಪಲ್ಯಗಳು ಇಂಥವೆಲ್ಲ ತಿನ್ನಿ ಅಂತ ಹೇಳಿದೆ. ಸೊ ನೀವು ಸ್ಪೆಸಿಫಿಕ್ಕಾಗಿ ಮಾಡೋಕ್ಕಾಗಿಲ್ಲ ಅಂದ್ರೆ ಅಡುಗೆ ಮಾಡ್ಬೇಕಾದ್ರೆ ಪಲ್ಯ ಅಂಥವು ಇಂಥವು ಮಾಡ್ಕೊಂಡಾದ್ರು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಎರಡನೇದಾಗಿ ಫ್ರೆಂಡ್ಸ್, ಏನಂತಾರೆ, ಎರಡನೇದಾಗಿ ನಮಗೆ ಕೆಲವೊಂದಷ್ಟು ನಮ್ಮ ಬಾಡಿ, ನಮ್ಮ ಆರೋಗ್ಯ, ನಮ್ಮ ಇದು ಸರಿ ಇರಬೇಕಂತಂದರೆ ನಾವು ಕೆಲವೊಂದಷ್ಟು ಪಾಲಿಸ್ಲೇಬೇಕಾಗುತ್ತೆ. ಏನಂತಾರಂದರೆ ಎರಡನೇದಾಗಿ ನಾವು ಬಿಸಿಲು ಫ್ರೆಂಡ್ಸ್, ಬಿಸಿಲು ಬೆಳಗ್ಗೆ ಬಿಸಿಲಿರುತ್ತಲ್ಲ, ಬೆಳಗ್ಗೆ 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 ಇಂದ 7 ಗಂಟೆ 8 ಗಂಟೆ ಈ ಥರ ಬಿಸಿಲಿರುತ್ತಲ್ಲ, ಆ ಬಿಸಿಲನ್ನು ನಾವು ಎಳೆ ಬಿಸಿಲನ್ನು ನಾವು ತಗೋಬೇಕು. ಅದರಲ್ಲಿ ನಮಗೆ ವಿಟಮಿನ್ ಡಿ ತುಂಬ ಸಿಗುತ್ತೆ ಸೂರ್ಯನಿಂದ. ಸೊ ಅದರಿಂದ ನಮಗೇನಾಗುತ್ತೆ, ಮೂಳೆಗಳು ಶಕ್ತಿ ಬಲಪಡಿಸುತ್ತೆ ಫ್ರೆಂಡ್ಸ್. ಸೊ ಸೂರ್ಯನಿಂದ ಅಯ್ಯೋ ನಮಗೇನಾಗುತ್ತೆ ಅನ್ನೋದಲ್ಲ, ನಮಗೆ ಅದರಿಂದನೂ ತುಂಬ ಬೆನಿಫಿಟ್ಸ್ ಇದೆ. ಸೊ ನಮ್ಮ ಮುಖದ ಕಾಂತಿ ಆಗಲಿ, ನಮ್ಮ ಚರ್ಮ ಯಾವ ರೋಗನೂ ಬರದೇ ಇರೋ ಥರ ಕಾಪಾಡೋದಾಗಲಿ, ಇನ್ನು ನಮ್ಮ ಮೂಳೆಗಳನ್ನು ಬಲಪಡಿಸೋದಾಗಲಿ, ಇಂಥ ಕೆಲವೊಂದಷ್ಟು ಪಾಸಿಟಿವ್ ಪಾಯಿಂಟ್ಸ್ ಇದೆ ಫ್ರೆಂಡ್ಸ್. ಸೊ ಬೆಳಗ್ಗೆ ಬೆಳಗ್ಗೆ ಸೂರ್ಯನ ಬಿಸಿಲು, ಎಳೆ ಬಿಸಿಲನ್ನು ಕಾಯಿಸಿ. ಇನ್ನು ಮೂರನೇದಾಗಿ ಏನಂತಾರೆ, ಯೋಗಾಸನ, ಯೋಗ, ಮೆಡಿಟೇಷನ್. ಇನ್ನು ಕೆಲವೊಂದಷ್ಟು ಮೂಳೆಗಳು ಗಟ್ಟಿಯಾಗಿರೋದಕ್ಕೆ ಇರಬೇಕು ಅಂತಂದರೆ ಕೆಲವೊಂದಷ್ಟು ಭಾರ ಎತ್ತುವಂಥದ್ದು, ಈ ಭಾರವಾಗಿರ್ತಾವಲ್ಲ ಅಂಥದ್ದು ಕೆಲವೊಂದಷ್ಟು ಎಕ್ಸಸೈಸನ್ನು ಮಾಡಬೇಕು. ನೀವು ಎಕ್ಸಸೈಸ್ ಮಾಡಬೇಕು, ವಾಕಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಇನ್ನು ಭಾರ ಎತ್ತುವಂಥವು ಎಕ್ಸಸೈಸ್ ಏನಿದೆ ಅಂಥವೆಲ್ಲ ಮಾಡಿದ್ರೆ ಬಹಳ ಉತ್ತಮ. ನೀವೇನು ಡೈಲಿ ಮಾಡಬೇಕಾಗಿಲ್ಲ, ಡೈಲಿ ನಂಗೆ ಟೈಮ್ ಸಿಗ್ತಿಲ್ಲ ಅನ್ನೋರು ಇನ್ನು ವಾರದಲ್ಲಿ ಒಂದು 3 ದಿನ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಅದು ಜಾಸ್ತಿ ಆಯಿತು. ಸೊ 3 ದಿನ ಬೆಟ್ರ್. 7 ದಿನ ನನಗೆ ಟೈಮ್ ಸಿಗಲ್ಲ, ಆಗಲ್ಲ ಅನ್ನೋರು ವಾರದಲ್ಲಿ ಬರೀ 3 ದಿನ ಮಾಡಿದ್ರೆ ಸಾಕು. ಒಂದು ಡೇ ಜಾಗಿಂಗ್ ಮಾಡಿ, ವಾಕಿಂಗ್ ಮಾಡಿ, ಇದೆಲ್ಲ ಡೈಲಿ ಮಾಡಿ. ಯಾಕಂದರೆ ಇಲ್ಲಿ ಮಂಡಿ ಮೂಳೆ ಏನು ಮಡಚ್ತೀವಲ್ಲ ಅಂತಲ್ಲಿ ನಮಗೆ ಕೂತು ಕೂತು ಈ ಥರ ಒಂಥರ ಅವು ಏನಂತಾರೆ ನರಗಳು ತೊಡಕಾಗ್ದಂಗೆ ಆಗಿಬಿಡ್ತವೆ. ಸೊ ಆ ಥರ ಆಗಬಾರ್ದು ಅಂದರೆ ನಾವು ಡೈಲಿ ವಾಕ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು. ಮತ್ತು ಇನ್ನೂ ಮೂಳೆಗಳು ಬಲಪಡಿಸ್ಬೇಕಂದ್ರೆ ಶಕ್ತಿ ತುಂಬೋಕೆ ನಾವು ಕೆಲವೊಂದಷ್ಟು ಭಾರ ಎತ್ತುತ್ತೀವಲ್ಲ ನಾವು, ಸೊ ಭಾರ ಎತ್ತುವಂಥದ್ದು, ಭಾರ ಇಳಿಸುವಂಥದ್ದು ಅಂಥವೆಲ್ಲ ಕೆಲವೊಂದಷ್ಟು ಎಕ್ಸಸೈಸ್ ಮಾಡಿದ್ರೆ ನಮ್ಮ ಮೂಳೆಗಳಿಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಫಾಲೋ ಮಾಡಿ. ಇನ್ನು ನೆಕ್ಸ್ಟು ಇನ್ನೂ ನಾನು ಕೆಲವೊಂದಷ್ಟು ವಿಚಾರ ನಿಮ್ಮ ಜೊತೆ ಹೇಳಬೇಕಂದ್ರೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಲ್ಲ, ಈ ಸ್ಮೋಕಿಂಗು, ಡ್ರಿಂಕಿಂಗ್ ಮಾಡ್ತಾರಲ್ಲ, ಕುಡಿಯೋದು ಸೇದೋದು ಮಾಡ್ತಾರಲ್ಲ, ಅವ್ರಿಗೆ ಮುಖ್ಯವಾಗಿ ಹೇಳಬೇಕಂದ್ರೆ ನಾವು ಎಷ್ಟು ಕುಡೀತಾ ಬರ್ತೀವೋ, ಈ ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು ಇವನ್ನೆಲ್ಲ ಮಾಡ್ತಾರಲ್ಲ ಅಂಥವ್ರಿಗಿದು. ಸೊ ಅಂಥವ್ರಿಗೆ ಇದು ಹೇಳ್ಬೇಕಂದ್ರೆ ಹೆಂಗೆ ನಾವು ಕುಡಿತೀವೋ, ಹೆಂಗೆ ಸೇದುತ್ತಾ ಬರ್ತೀವೋ ಹಾಗೆ ನಮ್ಮ ಮೂಳೆಗಳೇ ಶಕ್ತಿ ಏನಾಗ್ತಿದೆ, ಶಕ್ತಿ ಏನಾಗುತ್ತೆ, ವೀಕ್ ಆಗ್ತಾ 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 ಬರುತ್ತೆ. ಸೊ ಇದು ಎಲ್ರಿಗಿಂತ ಹೆಚ್ಚಾಗಿ ಇಂಥವ್ರಿಗೆ, ಕುಡಿಯೋರಿಗೆ, ಸೇದೋರಿಗೆ, ಅವರ ಏನಂತಾರೆ ಅದು ಆರೋಗ್ಯ ಎಲ್ಲಿರುತ್ತೆ ಹೇಳ್ರಿ?
ಈಗ ಆಹಾರ ಪದ್ಧತಿನೇ ಸರಿ ಇಲ್ಲ ಫಸ್ಟ್ ಆಫ್ ಆಲ್ ಈಗಿನ ಕಾಲದಲ್ಲಿ. ಇನ್ನು ಅಂಥದ್ರಲ್ಲಿ ಆಹಾರ ಪದ್ಧತಿನೂ ಸರಿ ಇಲ್ಲ, ಏನು ಸರಿಯಾಗಿ ತಿನ್ನೋದಿಲ್ಲ, ಸರಿಯಾಗಿ ಇದು ಮಾಡೋದಿಲ್ಲ ಅಂತಂದರೆ ಇನ್ನು ಕುಡಿಯೋದು ಸೇದೋದು ಇದು ಜಾಸ್ತಿ ಹ್ಯಾಬಿಟ್ ಆಗೋದರೆ ಅವಾಗ ಏನಾಗುತ್ತೆ ಹೇಳಿ? ಇತ್ತಾಗ ಆಹಾರ ಪದ್ಧತಿನೂ ಸರಿ ಇಲ್ಲ, ಇತ್ತಾಗ ಇದು ಸರಿ ಇಲ್ಲ, ಹ್ಯಾಬಿಟ್ಸು ಇದಾವೆ ಅಂದಮೇಲೆ ಅದು ತುಂಬ ಎಫೆಕ್ಟಿವ್ ಆಗುತ್ತೆ ನಮಗೆ. ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗ್ತವೆ. ಸೊ ಇದನ್ನು ಬಿಡಬೇಕು ನೀವು. ಸೊ ಕಡಿಮೆ ಮಾಡಿದ್ರೆ ಬಹಳ ಅಂದರೆ ಭಾಳ ಒಳ್ಳೆಯದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಹೆಂಗೆ ಸ್ಮೋಕ್ ಮಾಡ್ತೀವಿ, ಡ್ರಿಂಕ್ಸ್ ಮಾಡ್ತೀವಲ್ಲ, ಅದು ನಮ್ಮ ಮೂಳೆಗಳಿಗೆಲ್ಲ ಕಡೆ ಹೋಗುತ್ತೆ. ಆಗ ಏನಾಗುತ್ತೆ, ಮೂಳೆಗಳಿಗೆ ಶಕ್ತಿ ಬರೋದಿಲ್ಲ. ಏನು ನಮಗೆ ವಿಟಮಿನ್ ಆಗಲಿ, ವಿಟಮಿನ್ಡಿ ಆಗಲಿ, ಕ್ಯಾಲ್ಸಿಯಂ ಆಗಲಿ, ಇಂಥವು ಯಾವುದೂ ಸಿಗೋದಿಲ್ಲ. ಆವಾಗ ಇದ್ರದ್ದೇ ಏನು ಸ್ಮೋಕಿಂಗ್ದು, ಡ್ರಿಂಕಿಂಗ್ದು ಅದೇ ನಮ್ಮ ಮೂಳೆಗಳಿಗೆ ಹೋಗಿ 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 ಅದು ವೀಕ್ ಆಗ್ತಾ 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 ಬರುತ್ತೆ. ಸೊ ಅದರಿಂದ ನಮಗೆ ನೋ ಯೂಸ್. ಇನ್ನು ಕಳ್ಕೊಳ್ಳೋದೇ ಹೆಚ್ಚಿದೆ ಹೊರತು ಪಡ್ಕೊಳ್ಳೋದು ಯಾವುದೂ ಇಲ್ಲ ಅದರಲ್ಲಿ. ಸೊ ಇದನ್ನು ಕಡಿಮೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಆರೋಗ್ಯದ ಕಡೆ ಗಮನ ಕೊಡಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ. ಯಾಕಂದರೆ ಈಗಿನ ಕಾಲದಲ್ಲಿ ನಮಗೆ ಆಹಾರ ಸಿಗೋದೇ ಕಷ್ಟ ಆಗಿದೆ. ಎಷ್ಟು ಆರ್ಗ್ಯಾನಿಕ್ಕಾಗಿ, ಎಷ್ಟು ಒರ್ಜಿನಲ್ ಪದಾರ್ಥನ ತಿಂತೀರೋ, ಇವನ್ ನಾವು ಕೂಡ ನಾವು ಎಷ್ಟು ಒಳ್ಳೆಯ ಪದಾರ್ಥ, ಆರೋಗ್ಯವಾಗಿರುವಂಥ ಪದಾರ್ಥನ ತಿಂತೀವೋ ಅಷ್ಟು ನಮಗೆ ಒಳ್ಳೆಯದು. ಇನ್ನೊಂದಷ್ಟುಗಳು ವರ್ಷಗಳ ಕಾಲ ನಾವು ಆರೋಗ್ಯದಿಂದ ಚೆನ್ನಾಗಿರ್ಬೋದು ಅಂತ ಅಷ್ಟೇ. ಸೊ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅಂತಂದರೆ ಇಲ್ಲಿ ಎಲ್ಲರೂ ಫ್ರೆಂಡ್ಸ್ ಒಂದು ವಿಚಾರನ ಗಮನದಲ್ಲಿ ಇಟ್ಕೊಳ್ರಿ. ಇವತ್ತಾದರೂ ನಾವು ಸಾಯ್ತೀವಿ, ನಾಳೆ ಆದರೂ ಸಾಯ್ತೀವಿ. ಸೊ ಪ್ರಾಬ್ಲಮ್ ಅದರ ಅಲ್ಲ ಇಲ್ಲಿ. ಏನಾದರೂ ಆದರೆ, ನಮಗೆ ಏನಾದರೂ ಆದರೆ ಇನ್ನೊಬ್ಬರು ಯಾರೂ ಬಂದು ನಮ್ಮನ್ನು ನೋಡ್ಕೊಳ್ಳೋದಿಲ್ಲ. ಅಥವಾ ಇನ್ನೊಬ್ಬರು ನಾವು ನೋಡ್ಕೋತಾರೆ ಅಂದರೂ ಕೂಡ ನಮ್ಮ ನೋವನ್ನು ಇನ್ನೊಬ್ಬರು ಯಾರೂ ತಗೊಳ್ಳೋದಿಲ್ಲ. ಸಾಯೋದು ಸಾಯ್ತೀವಿ, ಯಾರಿಗೂ ಹಿಂಸೆ ಕೊಟ್ಟು ಸಾಯೋದು ಬೇಡ. ನಮ್ಮ ಇದನ್ನು ಆರೋಗ್ಯನ ನಾವು ಕಾಪಾಡಿಕೊಂಡು ಇರೋಷ್ಟು ದಿನ ಆರೋಗ್ಯದಿಂದ ಇದ್ದು ಹೋದರೆ ಆಯಿತು. ಯಾಕಂದರೆ ಇನ್ನೊಬ್ರಿಗೆ ಕಷ್ಟ ಕೊಟ್ಟು ನೋವು ಕೊಟ್ಟು ಅಯ್ಯೋ ಅನಿಸಿ ನಾವು ಹೋಗೋದು ಅಷ್ಟು ಸರಿ ಅಲ್ಲ. ಯಾಕಂದರೆ ಸೊ ಅದಕ್ಕೆ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ನಾವು ಎಷ್ಟು ಒಳ್ಳೆ ಒಳ್ಳೆ ಪದಾರ್ಥನ ತಿಂತೀವಿ ಆರೋಗ್ಯವಾಗಿ, ಅಂದರೆ ಏನು ಹೇಳ್ತಾರೆ, ಆರ್ಗ್ಯಾನಿಕ್ ಆಗಿರ್ತಾವಲ್ಲ, ಒರಿಜಿನಲ್ ಏನಂತಾರೆ ಜವಾರಿ ಫುಡ್ಸ್, ಈ ಥರದ್ದನ್ನು ನಾವು ಸಾತ್ವಿಕ ಆಹಾರ ಏನಂತೀವಿ, ಇವನ್ನ ತಿಂತಾ ಬರಬೇಕು. ಕೆಲವೊಂದರಲ್ಲೂ ಯಾವುದು ಸಾತ್ವಿಕ ಆಹಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಪ್ರತಿಯೊಂದರಲ್ಲೂ ಅದು ಬೆಲ್ಲ ಇರ್ಬೋದು, ಅಥವಾ ಕಾಯಿಪಲ್ಯ ಏನಂತಾರೆ ತರಕಾರಿಗಳಿರ್ಬೋದು, ಇನ್ನು ಹಣ್ಣುಗಳಿರ್ಬೋದು, ಕಾಳುಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಹಾಲಿರ್ಬೋದು, ಮೊಸರಿರ್ಬೋದು, ಇಂಥದ್ದೆಲ್ಲನೂ ನಾವು ಎಷ್ಟು ಆರ್ಗ್ಯಾನಿಕ್ ಆಗಿರೋದು ತಿಂತೀವಿ ಅನ್ನೋದೇ ಮುಖ್ಯ. ಇನ್ನು ಪಿಜ್ಜಾ ತಿಂದೆ, ಬರ್ಗರ್ ತಿಂದೆ ಅನ್ನೋದರಲ್ಲಿ ಯಾವ ಅರ್ಥನೂ ಇಲ್ಲ ಫ್ರೆಂಡ್ಸ್. ಇಲ್ಲಿ ಕೆಲವೊಂದಷ್ಟು ವಿಚಾರ ನಾನು ನಿಮಗೆ ಹೇಳಿದೆ. ಸೊ ಆಹಾರ ಪದ್ಧತಿ ಹೆಂಗಿರಬೇಕು, ನಮ್ಮ ಮೂಳೆಗಳು ಬಲಪಡಿಸೋಕ್ಕೆ ನಾವು ಏನು ತಿನ್ನಬೇಕು, ಏನು ಕುಡಿಬೇಕು. ಇನ್ನು ನೀವು ಜ್ಯೂಸ್ ಕುಡಿಬೋದು, ಹಣ್ಣುಗಳು ಏನಾದ್ರು ತಂದಿರ್ತೀರಲ್ಲ, ಆ್ಯಪಲ್ಲು ಅದು ಇದು ಅಂಥವು ಜ್ಯೂಸೆಲ್ಲ ಮಾಡ್ಕೊಂಡು ಕುಡೀರಿ. ಇನ್ನು ಹಾಲು ಕುಡೀರಿ. ಹಾಲಂದರೆ ಪ್ಯಾಕೆಟ್ ಹಾಲು ಕುಡಿದ್ರೂ ಅಷ್ಟು ನೋ ಯೂಸ್ ನನ್ನ ಪ್ರಕಾರ, ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಏನೋ ಒಂದು ಕುಡಿಬೇಕು, ನಮ್ಮ ಆರೋಗ್ಯ ಚೆನ್ನಾಗಿಟ್ಕೋಬೇಕು ಅಂತಂದರೆ ಹಾಲು ಕುಡೀರಿ, ಮೊಸರು ತಿನ್ನಿರಿ. ಯಾವುದೇ ಕಾರಣಕ್ಕೂ ಫ್ರೆಂಡ್ಸ್, ನಾನು ಇನ್ನೊಂದು ಹೇಳ್ತೀನಿ ನಿಮ್ಮ ಮುಂದೆ, ಯಾವುದೇ ಕಾರಣಕ್ಕೂ ಈ ಇದನ್ನು ಮಾಡ್ತಾರಲ್ಲ, ಏನದು ಹಾಲು ಪುಡಿ ಪೌಡ್ರು ಪ್ಯಾಕೆಟಲ್ಲಿ ಮೊಸರು ಮಾಡ್ಕೊಂಡು ತಿನ್ನೋದಾಗಲಿ, ಅದರಲ್ಲಿ ಹಾಲು ಮಾಡ್ಕೊಂಡು ತಿನ್ನೋದಾಗಲಿ, ಅದರಲ್ಲಿ ಬೆಣ್ಣೆ ಮಾಡ್ಕೊಂಡು ತಿನ್ನೋರು ಇದ್ದಾರೆ ಕೆಲವರು. ಅದರಲ್ಲಿ ಸ್ವೀಟ್ ಪೇಡ ಅಂತೆ, ಅದಂತೆ ಇದಂತೆ, ಇನ್ನು ಹಲ್ವಾ ಅಂತೆ, ಏನೇನೋ ಮಾಡ್ಕೊಂಡು ತಿನ್ನೋರಿದ್ದಾರೆ. ಆ ಥರ ತಪ್ಪು ದಯವಿಟ್ಟು ಮಾಡೋಕ್ಕೋಗಬೇಡಿ. ಯಾಕಂದರೆ ಅದು ನಮಗೆ ಅದು ನಿಜವಾದ ಹಾಲಲ್ಲ, ನಿಜವಾದ ಹಾಲು ಪೌಡ್ರು ಅಲ್ಲ. ಏನಂತ ತಿಂತೀರಿ? ನಿಜವಾದ ಹಾಲು ತಿನ್ನಿ, ನಿಜವಾದ ಮೊಸರು ತಿನ್ನಿ. ಯಾವುದೇ ಕಾರಣಕ್ಕೂ ಈ ಹಾಲು ಸುಮ್ಮನೆ ಪೌಡ್ರ್ ಮಾಡಿಕೊಂಡು ಪೌಡ್ರ್ ಮುಖಾಂತರ ಮೊಸರು, ಹಾಲು, ಬೆಣ್ಣೆ, ತುಪ್ಪ ಇಂಥದನ್ನು ದಯವಿಟ್ಟು ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಗೂ ಒಂಚೂರು ಹೆಲ್ಪ್ ಆಗುತ್ತೆ, ನಿಮಗೂ ಒಂಚೂರು ಹೆಲ್ಪ್ ಆಗುತ್ತೆ. ಸೊ ನಾನು ಇಂಥದೇ ಕೆಲವೊಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇರ್ತೀನಿ. Thank you friends. ಇಷ್ಟ ಆದರೆ ಕಾಮೆಂಟ್ ಮಾಡಿ, ನಮಗೆ ನಿಮ್ಮ ಅಭಿಪ್ರಾಯನ ತಪ್ಪದೆ ತಿಳಿಸಿ. ಹೇಗಿದೆ, ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಹೆಂಗಿದೆ ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ನಮಗೂ ಒಂದು ಎನ್ಕರೇಜ್ಮೆಂಟ್, ಓ ಹೌದಾ, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿಲ್ಲ ಅನ್ನೋದು ಒಂದು ತಪ್ಪಾದರೆ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ. ಓ ನಾವು ಈ ಥರ ತಪ್ಪು ಮಾಡ್ತಾಯಿದ್ದೀವಾ, ಸರಿ ಆಯಿತು ತಿದ್ಕೊಳ್ಳೋಣ ಅನ್ನೋ ಇದು ಬರುತ್ತೆ. ಯಾಕಂದರೆ ನಾನು ಇತ್ತೀಚೆಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ನಮಗೆ ಕೆಲವೊಂದಷ್ಟು ವಿಚಾರಗಳು ಗೊತ್ತಿರೋದಿಲ್ಲ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ವಿಡಿಯೋ ಅನ್ನೋದ್ರ ಬಗ್ಗೆ. ಸೊ ದಯವಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸೋದು ಮರಿಬೇಡಿ friends. Thank you, bye bye.